ಮಾಡಿದ ಅಂತ ಪಟ್ಟಾಭಿಷೇಕ ಮಾಡಿದ ದಿವಸವೇ ಇವತ್ತು subrahmanya ಷಷ್ಠಿ ಅಂತ ಹೇಳಿ. ಈ ಅವನ subrahmanya ಷಷ್ಠಿ ಅವನಿಗೆ ಸಹ ಮಾಡಿದ ದಿವಸ ನಾಗರಿಗೆ ಪೂಜೆ ಯಾಕೆ ಅಂದ್ರೆ, ಆ subrahmanya ಮುಂದೆ ಅವನು ಅಹಂಕಾರದಿಂದ ಬ್ರಹ್ಮದೇವರಿಗೆ ಅಪಚಾರ ಮಾಡಿದಾಗ ಬ್ರಹ್ಮದೇವರನ್ನು ಶಾಪ ಕೊಟ್ಟು ಸರ್ಪನಾಗು ಅಂತ ಹೇಳಿ. ಆಗ ಅವನು ಸರ್ಪನಾಗಿ ಅಳಿತಾ ಇದ್ದ. ಕೊನೆ subrahmanya ಕ್ಷೇತ್ರದಲ್ಲಿ ಪಾರ್ವತಿ ಹುಡುಕ್ತಾ ಬಂದು subrahmanya ಎಲ್ಲೋದ ಅಂತ ಹೇಳಿ ಹುಡುಕ್ತಾ ಆ ಕುಮಾರಧಾರ ನದಿಯ ತೀರದಲ್ಲಿ ಆ ಕ್ಷೇತ್ರದಲ್ಲಿ ಹುಡುಕ್ತಾ ಬಂದಾಗ ಅಲ್ಲಿ ಆ ಇವರು ಸರ್ಪವಾಗಿರುವವರನ್ನು ಕಂಡ ಕಂಡಳು ಅಂತ ಪಾರ್ವತಿ. ನೋಡಿದವಳೇ ದೇವರನ್ನು ಕುರಿತು ತಪಸ್ಸು ಮಾಡಿದಾಗ ಬ್ರಹ್ಮ ಹೇಳಿದ ಷಷ್ಠಿ ವ್ರತವನ್ನು ಮಾಡು ಅಂತ. ಷಷ್ಠಿ ಷಷ್ಠಿ ವ್ರತವನ್ನು ಮಾಡ್ತಾ ಉಪವಾಸ ಮಾಡ್ತಾ ವ್ರತವನ್ನು ಮಾಡಿದಾಗ ಬ್ರಹ್ಮ ವಿಷ್ಣು ಸರ್ಪ ಅವರಿಗೆ ಪ್ರತ್ಯಕ್ಷರಾಗಿ ವರವನ್ನು ಕೊಟ್ಟರು, ಅನುಗ್ರಹ ಮಾಡಿದ್ರು. ಅವನ ಸರ್ಪ ಶರೀರ ಮುಕ್ತಿಯನ್ನು ಕೊಟ್ಟರು ಅವನಿಗೆ ಅಂತ ಹೇಳಿ. ಸರ್ಪಗಳ ಒಳಗಿಂದ ಅವನು ಬಂದ. ಬಂದ ನಂತರ ವಾಸುಕಿ ಇತ್ಯಾದಿ ಸರ್ಪಗಳಿಗೆಲ್ಲ ಗರುಡನಿಂದ ಭೀತಿ ಇತ್ತು. ಆ ಗರುಡನ್ನು ಕೂಡ ಅವನು ಓಡಿಸಿ ಅವರು ಅನುಗ್ರಹ ಮಾಡಿದ. ಆದ್ರೆ ಅವತ್ತಿಂದ ಹೇಳಿದ, ಯಾವತ್ತೂ ಕೂಡ ನಾನು ಸರ್ಪಗಳ ಒಳಗೆ ನೆಲೆಸಿರ್ತೀನಿ, ಯಾವಾಗ ಸರ್ಪ ನಾಗಾರಿಗಳಿಗೆಲ್ಲ ಪೂಜೆಯನ್ನು ಮಾಡ್ತಾರೋ ಆಗ ಆ ಪೂಜೆಯನ್ನು ನಾನು ಸಂತೃಪ್ತಿಯನ್ನು ಪಡಿತೀನಿ ಅಂತ ಅವನು ಹೇಳಿದ್ದಾನೆ. ಅದಕ್ಕಾಗಿ subrahmanya ಸಂಪ್ರೀತಿ ಆಗ್ಬೇಕಾದ್ರೆ ನಾಗರ ಪೂಜೆಯನ್ನು ಮಾಡಬೇಕು ಅಂತ ಹೇಳಿ ಆ ನಾಗರ ಪೂಜೆಯ ಮೂಲಕ subrahmanya ಪೂಜೆ ಮಾಡಿದಾಗ ಅವನು ಪ್ರೀತನಾಗ್ತಾನೆ ಅಂತ ಹೇಳಿ ಅವನೇ ಕೊಟ್ಟಂತ ವರ. ಆಗ subrahmanyದ ಪ್ರೀತಿಗಾಗಿ ಇವತ್ತು ನಾಗರ ಪೂಜೆಯನ್ನ ಆಶ್ಲೇಷ ಬಲಿ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಈ ಆಶ್ಲೇಷ ಬಲಿ ಪೂಜೆ ಅಂದ್ರೆ ನಾಗರ ಕುಲಗಳನ್ನೆಲ್ಲ ಆವಾಹನೆ ಮಾಡಿ ಅವರು ಸ್ಥಾಪನೆ ಮಾಡಿ ಅವರಿಗೆಲ್ಲ ತೃಪ್ತಿಯಾಗಲಿ ಅಂತ ಹೇಳಿ ಅನ್ನವನ್ನು ಕೊಡ್ತಕ್ಕಂತಹ ಒಂದು ಬಲಿ ಪೂಜೆ ಅಂತ. ಅಗ್ನಿಯಲ್ಲಿ ಕೊಟ್ಟರೆ ಅದನ್ನ ಆಹುತಿ ಅಂತ ಕರೀತಾರೆ, ಭೂಮಿಯ ಮೇಲೆ ಮಂತ್ರವನ್ನು ಹೇಳಿ ಅನ್ನವನ್ನು ಇಟ್ಟರೆ ಅದನ್ನ ಬಲಿ ಅಂತ ಕರೀತಾರೆ. ಆ ಬಲಿಯನ್ನು ಕೊಡ್ತಕ್ಕಂಥ ಪೂಜೆ ಇದು ಹೇಗೆ ಪ್ರಾರಂಭ ಆಯ್ತು ಅಂತಂದ್ರೆ, ಪರೀಕ್ಷಿತ ಮಹಾರಾಜ ಅವನು ಸರ್ಪದಿಂದಾಗಿ ಸರ್ಪಶಾಪದಿಂದ ಅವನಿಗೆ ಮೃತ್ಯು ಬಂತು. ಆಗ ಅವನ ಮಗನ ಜನಮೇಜಯ ತನ್ನ ತಂದೆ ಕಾರಣವಾದ ಸರ್ಪಗಳು ಅಂತ ಹೇಳಿ ಸರ್ಪ ಯಾಗವನ್ನು ಮಾಡಿದ. ಅವನ ಮಂತ್ರ ಹೇಳಿದಾಗ ಆ ಸರ್ಪಗಳೆಲ್ಲ ಬಂದ್ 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 ಬೀಳ್ತಾ ಇದ್ವು ಯಜ್ಞಕುಂಡಕ್ಕೆ. ಆಗ ಎಲ್ಲ ಇಡೀ ಸರ್ಪಗಳ ಕುಲವೇ ನಾಶ ಆಗ್ತದೆ ಅಂತ ಆಗುವಾಗ ಆವಾಗ ಆ ಇನ್ನು ಅವನು ಆ ಸರ್ಪಗಳೆಲ್ಲ ಹೋಗಿ ಆಸ್ತಿಕನನ್ನ ಆ, ಪ್ರಾರ್ಥನೆ ಮಾಡಿಕೊಂಡು, ಆಸ್ತಿಕ ಅವನಿಗೆ ದೂರ ಸಂಬಂಧಿ, ಆಗ ಅವನು ಒಬ್ಬ ಬ್ರಹ್ಮಚಾರಿ, ಬ್ರಹ್ಮಚಾರಿ ರೂಪದಲ್ಲಿ ಅಲ್ಲಿಗೆ ಬಂದ. ಬಂದಂತ ಅವನು ಸತ್ಕಾರ ಮಾಡಿದ್ರು. ಏನ್ ಬೇಕು ಕೇಳಿ ಕೊಡ್ತೀನಿ ಅಂತ ಕೇಳಿದಾಗ ಇಲ್ಲಿಗೆ ಸರ್ಪಯಜ್ಞವನ್ನು ಮುಗಿಸ್ಬೇಕು ಅಂತ ಹೇಳಿ ಅವನು ವರವನ್ನು ಕೇಳಿದ. ಯಾಕಂದ್ರೆ ಇದರಿಂದಾಗಿ ವಂಶವೇ ನಾಶವಾಗುತ್ತೆ, ಇದನ್ನು ಮಾಡಬಾರ್ದು, ನಿಲ್ಲಿಸ್ಬೇಕು ಅಂತ ಹೇಳಿ ಆಸ್ತಿಕ ವರವನ್ನು ಕೇಳಿದ. ಆ ವರದಿಂದ ನಿಂತು ಹೋಯ್ತು. ನಿಂತು ಹೋದಾಗ ಉಳಿದಂತ ಸರ್ಪಗಳಿಗೂ ಕೂಡ ಅತ್ಯಂತ ಶಕ್ತಿಹೀನವಾಗಿರ್ತಾನೆ. ಆವಾಗ ನಮಗೆ ಬಹಳ ಆಯಾಸವಾಗಿದೆ ಅಂತ ಕೇಳಿದಾಗ ಅವರಿಗೆಲ್ಲ ತೃಪ್ತಿ ಆಗಲಿ ಅಂತ ಹೇಳಿ ಆ ಆಸ್ತಿಕ ಮಹಾರಾಜ ಆಸ್ತಿಕನೇ ಜನಮೇಜಯ ಮಹಾರಾಜರ ಕೈಯಲ್ಲೇ ಮೊದಲಿಗೆ ಮಾಡಿಸಿದ್ದಂತೆ ಆಶ್ಲೇಷ ಬಲಿಯನ್ನ. ಎಲ್ಲ ನಾಗ ಅವ ಕುಲಗಳೆಲ್ಲ ಆವಾಹನೆ ಮಾಡಿ ಅವರಿಗೆಲ್ಲ ಅನ್ನದ ಬಲಿಯನ್ನು ಕೊಡ್ತಕ್ಕಂಥ ಪೂಜೆಯನ್ನ ಮೊದಲು ಜನಮೇಜಯ ರಾಜ ಅಲ್ಲಿ ಮಾಡಿದ, ಆಸ್ತಿಕ ಮಹಾರಾಜನೇ ಮಾಡಿಸಿದ.
ಅದರಿಂದಾಗಿ ಸ- ಸರ್ಪಗಳಿಗೆಲ್ಲ ಸಂತೋಷವಾಯಿತು, ಶಕ್ತಿ ಬಂತು. ಅವುಗಳಿಗೆ ಕೇಳಿದ್ದೆಲ್ಲವನ್ನೂ ಕೊಡ್ತಕ್ಕಂಥ ಶಕ್ತಿ ಇದೆ ಅಂತ. ಮನುಷ್ಯ ಯಾರು ಅದು ಬೇಕು ಇದು ಬೇಕು ಅಂತ ಕೇಳಿದ್ರೆ ಎಲ್ಲವನ್ನೂ ಕೊಡ್ತಕ್ಕಂಥ ಶಕ್ತಿ ಅವರಿಗಿದೆ ಅಂತ. ಅಂತ ಆ ಕೊಡುವ ಶಕ್ತಿ ಅವ್ರಿಗೆ ಯಾವಾಗ ಬರುತ್ತೆ ಅಂದ್ರೆ ನಾವು ಕೊಡ್ತಕ್ಕಂಥ ಈ ಪೂಜೆಯಿಂದ ಅಂತ ಹೇಳಿ. ಆದ್ರಿಂದಾಗಿ ಆ ಪೂಜೆ ಶಕ್ತಿಯುತರಾದ ನಾಗಗಳು ಎಲ್ಲವನ್ನೂ ಕೊಡ್ತಾರೆ ಅಂತ ವಚನ ವಚನ. ಅಷ್ಟೇ ಅಲ್ಲ, ಆಸ್ತಿಕ ಬ್ರಹ್ಮಚಾರಿ, ಆ ಬ್ರಹ್ಮಚಾರಿ ಮಾಡಿದ ಪೂಜೆ ತೃಪ್ತಿ ಆಯ್ತು. ಆದ್ರಿಂದಾಗಿ ನಾಗಗಳು ಕೂಡ ಸಂತೃಪ್ತರಾದಂತೆ. ನಾವು ಕೂಡ ಯಾವಾಗಲೂ ಇನ್ಮೇಲೆ ಬ್ರಹ್ಮಚಾರಿ ರೂಪದಲ್ಲಿ ಇರ್ತೇವೆ. ಬ್ರಹ್ಮಚಾರಿಗಳಿಗೆ ಪೂಜೆಯನ್ನು ಮಾಡಿದ್ರೆ ಅದೇ ನಾವು ಕೂಡ ಸಂತೃಪ್ತರಾಗ್ತೇವೆ ಅಂತ ನಾಗಗಳು ವರ ಕೊಟ್ಟರು. ಆದ್ರಿಂದಾಗಿ ಈ ಸರ್ಪ ಆಶ್ಲೇಷ ಬಲಿ ಪೂಜೆಯನ್ನು ಮಾಡಿದಾಗ ಬ್ರಹ್ಮಚಾರಿಗಳನ್ನ ಆರಾಧನೆ ಮಾಡಬೇಕು ಅಂತ ಹೇಳಿ. ಬ್ರಹ್ಮ ನಿತ್ಯವೂ ಕೂಡ ಆ, ಗಾಯತ್ರಿ ಜಪವನ್ನು ಮಾಡ್ತಕ್ಕಂಥ ವಟುವನ್ನು ಕರೆದು ಅವನಿಗೆ ಕಾಲು ತೊಳೆದು ಅವನಿಗೆ ಬೇಕಾದ ವಸ್ತ್ರಾದಿಗಳೆಲ್ಲ ಕೊಡ್ತಕ್ಕಂಥದ್ದೇ ವಟು ಆರಾಧನೆ. ಆ ವಟು ಆರಾಧನೆ ಮಾಡಿದಾಗ ಈ ಎಲ್ಲ ಪೂಜೆ ಕೂಡ ಪೂರ್ತಿ ಆಗುತ್ತೆ ಅಂತ ಹೇಳಿ. ಸರ್ಪಗಳು ಬೇಕಾದಂತ ರೂಪವನ್ನು ಧರಿಸ್ತಕ್ಕಂಥವುಗಳು. ಅಷ್ಟೇ ಅಲ್ಲ, ಮನುಷ್ಯರಿಗೆ ಬೇಕಾಗ್ತಕ್ಕಂಥ ವಿಶೇಷವಾದ ಎಲ್ಲ ಅನುಗ್ರಹ ಮಾಡುವು. ನಮಗೆಲ್ಲ ಸರ್ಪದೋಷಗಳು ಬರುತ್ತೆ. ಹೇಗೆ ಅಂದ್ರೆ, ನಮಗೆ ಗೊತ್ತಾಗದೆ ಯಾವಾಗಲೂ ವಾಹನದಲ್ಲಿ ಹೋಗುವಾಗಲೋ ಏನೋ ಮಾಡುವಾಗ ಅನೇಕ ಕ್ರಿಮಿಕೀಟಗಳನ್ನ, ಸಣ್ಣ ಸಣ್ಣ ಹುಳುಗಳನ್ನೇ ಹಚ್ಕೊಂಡು ಹೋಗಿರ್ತೇವೆ, ನಡ್ಕೊಂಡು ಹೋಗಿ ಹಚ್ಕೊಂಡು ಹೋಗಿರ್ತೇವೆ. ಅದರಿಂದ ಅನೇಕ ಕ್ರಿಮಿಕೀಟಗಳು ನಾಶವಾಗಿರ್ತವೆ. ಆ ನಾಶವಾದಂತ ಪಾಪಗಳೇ ಸರ್ಪವಾಗಿ ಸರ್ಪಶಾಪಗಳು ನಮಗೆ ಕಾಡ್ತಾ ಇರುತ್ತೆ. ಇದರಿಂದಾಗಿ ವಂಶ ಬೆಳೆಯೋದಿಲ್ಲ, ಮದುವೆ ಆಗೋದಿಲ್ಲ, ಇತ್ಯಾದಿ ಕಾರಣಗಳ ತೊಂದರೆಗಳೆಲ್ಲ ಬರ್ಲಿಕ್ಕೆ ಶುರುವಾಗುತ್ತೆ. ಇದರಲ್ಲೆಲ್ಲ ಪರಿಹಾರ ಹೇಗೆ ಅಂದ್ರೆ, ಈ ಆಶ್ಲೇಷಾಬಲಿ ಪೂಜೆಯಿಂದ ನಾವು ಗೊತ್ತಿದ್ದೋ ಗೊತ್ತಿಲ್ಲದೆ ಮಾಡಿರ್ತಕ್ಕಂತಹ ಎಲ್ಲ ಸರ್ಪದೋಷಗಳು ಕೂಡ ಪರಿಹಾರವಾಗುತ್ತೆ ಅಂತ ಅಭಯವನ್ನು ಕೊಟ್ಟಿದ್ದಾರೆ. ಆದ್ರೆ ಈ ಸುಬ್ರಹ್ಮಣ್ಯ ಷಷ್ಠಿ ದಿವಸ ವಿಶೇಷವಾಗಿ ಈ ಪೂಜೆಯನ್ನ ಎಲ್ಲರ ಭಕ್ತರ ಭಕ್ತರ ಒಂದು ಸಹಕಾರದೊಂದಿಗೆ ಯಥಾಶಕ್ತಿಯಾಗಿ ಇವತ್ತಿಲ್ಲಿ ಆ, ಭಗವಂತನಿಗೆ ಅರ್ಪಿಸಲಾಗಿದೆ. ಭಗವಂತ ಈ ಪೂಜೆಯನ್ನು ಅನಂತರ ಸ್ವೀಕಾರ ಮಾಡಿಕೊಂಡು ಸೇವೆಯನ್ನು ಮಾಡಿಸುವಂತ ಎಲ್ಲರಿಗೂ ಕೂಡ ಅನುಗ್ರಹವನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಆ, ಈಗ ನಿಧಾನವಾಗಿ.